ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Karnataka news. ನಾನು ಮೆಹಬೂಬ್. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉದ್ಘಾಟನೆ ಸಮಾರಂಭದಲ್ಲಿ ಮಾಜಿ ಸಚಿವರಾದ ಎಸ್ ಎಸ್ ಪಾಟೀಲರು ಮಾತನಾಡಿ ಸರ್ಕಾರಕ್ಕೆ ಲೇವಡಿ ಮಾಡಿದರು. ಗ್ಯಾರಂಟಿ ಯೋಜನೆಯಿಂದ ದೇಶಕ್ಕೆ ಅಪಾಯವಿದೆ. ಗ್ಯಾರಂಟಿಯನ್ನು ಬಂದ್ ಮಾಡಿ ರೈತರಿಗೆ ಸೌಲಭ್ಯವನ್ನು ಕೊಡಿ ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ಇಲ್ಲ ಅಂದರೆ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಅಪಾಯ ಕಾದಿದೆ ಎಂದು ತಿಳಿಸಿದರು.
ಗ್ಯಾರಂಟಿ ಬಂದ್ ಮಾಡ್ರಿ, ಇವ್ರಿಗೆ ನೀವು ಸಹಾಯ ಮಾಡ್ರಿ, ಇವ್ರಿಗೆ ನೀವು ಸಹಾಯ ಮಾಡ್ರಿ, ಇವ್ರಿಗೆ ಕಷ್ಟ ಬರ್ತದೆ ಅಂತ ಹೇಳೇನಿ. ಇವತ್ತ ಅಮೇರಿಕಾ ಆವತ್ತಿನಿಂದ ಇವತ್ತ ಶ್ರೀಮಂತರಿಗೆ ಸಾಗಿತ್ತು. ಮುಂದೆ ಈಗ ಯಾವ ಎಂಟತ್ತು ವರ್ಷದಿಂದ ಅದು ಯಾವನೋ ಮತ್ತೆ ಮುಫ್ತು ಕೊಟ್ಟು ಕೊಡೋಕೆ ಮತ್ತೆ ಪ್ರಶ್ನೆ ಬಂದಿತ್ತದ ಅಮೇರಿಕಾ. ಆ ಕಾರಣದಿಂದ ಇದು ಯಾವ ಧರ್ಮನೂ ಹೇಳಲ್ಲ, ಶರಣ ಧರ್ಮ ಹೇಳಲ್ಲ, ಯಾವ ಧರ್ಮನೂ ಹೇಳೋದಿಲ್ಲ, ದುಡ್ಡು ಉಣ್ಣು ಅಂತ ಹೇಳ್ತದೆ. ಆ ಕಾರಣದಿಂದ ದುಡಿತೇವೆ ದುಡ್ಡಿನ ತಾಯಿ, ದುಡಿದೆ ಎಷ್ಟು. ಇವತ್ತೇನಾದರೂ ಮಾನ ಮರ್ಯಾದೆ, ನಮ್ಮ ಮನೆಯೊಳಗೆ ಸಂಸ್ಕಾರ, ನೀತಿ ಎಲ್ಲ ಉಳಿದಿದ್ರು ನಮ್ಮ ತಾಯಂದ್ರಿಂದ, ನಮ್ಮ ತಾಯಂದ್ರಿಂದ ಹೆಣ್ಮಕ್ಳಿಂದ ನಮ್ಮನ್ನೆಲ್ಲ ಉಳಿಸ್ಕೊಂಬಂದಾರ. ಈ ಬಸ್ಸಿನ ಪೂಕಳ ಹತ್ರ ಬಂದ್ರೆ ಎದೆಯಲ್ಲಿ ಹೊಡೆದಾಡಿದ್ರೆ ನೋಡಿದ್ರಲ್ಲ, ಟಿ ವ್ಯಾಗ ಬಂದ್ವಲ್ಲ. ಒಬ್ಬ ಚಲೋ ಹೆಣ್ಮಗಳು ಇದು ಅಲ್ಲ ಅಂತ ಬೇರೆ ನಮ್ದು ಹಿರಿಯೊಟ್ಟಿಗೆ ಒಬ್ಬ ಹೆಣ್ಮಗಳು ನಿಂತ್ಕೊಂಡು ಇದು ಇದನ್ನು ಮಾಡಬೇಡ್ರಿ, ಇದು ಸರಿಯಲ್ಲ, ಹೆಣ್ಮಕ್ಳು ಹಾದಿ ತಪ್ಪಿಸ್ತಾರೆ ಅಂತ ಹೇಳಿದ್ರು. ಹಾದಿ ತಪ್ಪಂದ್ರೆ ಬರೀ ಉಡಾಳ್ತನ ಮಾಡಿದ್ರಲ್ಲ, ಇದು ಇದು ಚಪ್ಪಲಿ ಹೊಡೆದಾಡಿದ್ರೆ ಏನಾಗುತ್ತೆ ಇದ್ರ ಅರ್ಥ? ತೋರಿಸೇ ಬಿಟ್ರಲ್ಲ ನೀವು ಟಿ ವ್ಯಾಗ. ಆ ಕಾರಣದಿಂದ ಇವತ್ತು ಈ ದುಡಿದು ಉಣ್ಣುವಂಥ ಸಂಸ್ಕೃತಿ ನಮಗೆ ಬೇಕಾಗಿದೆ. ಆ ದೃಷ್ಟಿಯಿಂದ ಇದನ್ನೇನು ನೀವು ಮಾಡ್ತೀರಿ, ಇದು ಬಹುತೇಕ ದೇಶಕ್ಕೆ ಅಪಾಯ ಇದೆ. ಎರಡು ಪಕ್ಷದವ್ರು ಮಾಡ್ತಾರೆ ಇದನ್ನು. ಬರೀ ಏನು ಕಾಂಗ್ರೆಸ್ದವ್ರು ಇಲ್ಲಿ ಮಾಡಿರಲ್ಲ, ಮೇಲೆ ಅಲ್ಲಿನೂ ಮಾಡ್ಯಾರ. ಅವ್ರಿಗೆ ಏನಾಗೈತಿ, ಮೋದಿಯವ್ರಿಗೆ ಬೇಡ ಆಗೈತಿ. ಆದ್ರೆ ಏನಾಗೈತಿ, ಇದು ಓಟು ನಾವು ರಾಜಕೀಯ ಮಂದಿ ಎಲ್ಲಿಗಿಳಿದೀವಿ ಅಂದ್ರೆ ಓಟಿಗಾಗಿ ಏನಾದರೂ ಮಾಡಕ್ಕೆ ತಯಾರಿದೀವಿ. ಆ ಕಾರಣದಿಂದ ಇದು ಭಾಳ ತಪ್ಪು, ಇದು ದೇಶ ಅಪಾಯ ಆಗ್ತದೆ, ದೇಶದ ಆರ್ಥಿಕ ಪರಿಸ್ಥಿತಿ ಕೆಟ್ಟು ಹೋಗ್ತದೆ. ಅದಕ್ಕೆ ದಯವಿಟ್ಟು ಇದನ್ನು ಬಂದ್ ಮಾಡೋದು ಯೋಗ್ಯ.